ಆಕಾಶವಾಣಿ.
ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ.
ವನಮಹೋತ್ಸವ ಸಪ್ತಾಹದ ಸಂದರ್ಭದಲ್ಲಿ ವನಮಹೋತ್ಸವದ ಮಹತ್ವ ಕುರಿತು ಹಾಸನ ಅರಣ್ಯ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ವಿ. ಏಡುಕೊಂಡಲು ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ. ಮಧುಸೂದನ್.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ವನಮಹೋತ್ಸವ ಕುರಿತ ಕಾರ್ಯಕ್ರಮಕ್ಕೆ ಸ್ವಾಗತ. ವನಮಹೋತ್ಸವವನ್ನು ಪ್ರತಿ ವರ್ಷವೂ ನಮ್ಮ ದೇಶದಲ್ಲಿ ಆಚರಣೆಯನ್ನ ಮಾಡಲಾಗುತ್ತೆ. ವನಮಹೋತ್ಸವ ಅನ್ನುವಂಥದ್ದು ಪ್ರತಿ ವರ್ಷವೂ ಕೂಡ ವರ್ಷದಿಂದ ವರ್ಷಕ್ಕೆ ತನ್ನದೇ ಆದಂತಹ ಮಹತ್ವವನ್ನು ಗಳಿಸಿಕೊಂಡು ಹೋಗ್ತಾ ಇದೆ. ಅದರಲ್ಲೂ ಹವಾಮಾನ ಬದಲಾವಣೆ ಅಂತ ಹೇಳಿ ನಾವು ಏನಿವತ್ತು ಮಾತನಾಡ್ತಾ ಇದ್ದೀವೋ, ಇದು ಜನಜೀವನದ ಮೇಲೆ, ನಮ್ಮ ಪರಿಸರದ ಮೇಲೆ ವ್ಯಾಪಕವಾದಂತಹ ಒಂದು ಪರಿಣಾಮವನ್ನು ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿಯೂ ವನಮಹೋತ್ಸವ ಅನ್ನುವಂಥದ್ದು ಹೆಚ್ಚು ಮಹತ್ವವನ್ನು ಗಳಿಸಿಕೊಂಡಿದೆ. ಈ ನಿಟ್ಟಿನಲ್ಲಿ ಈ ವನಮಹೋತ್ಸವವನ್ನು ಯಾವಾಗ ಆಚರಣೆಯನ್ನ ಮಾಡಲಾಗುತ್ತೆ, ಯಾಕೆ ಆಚರಣೆಯನ್ನ ಮಾಡಲಾಗುತ್ತೆ, ಇದರ ಉದ್ದೇಶಗಳು ಏನು, ಆಚರಣಾ ಕ್ರಮಗಳು ಹೇಗಿರುತ್ತೆ, ಇದರಿಂದ ಮುಂದಿನ ದಿವಸಗಳಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಬಹುದು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನ ಅರಣ್ಯ ವೃತ್ತದ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ವಿ. ಏಡುಕೊಂಡಲು ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ವನಮಹೋತ್ಸವದ ಸಂದರ್ಭದಲ್ಲಿ ನಾವು ಈಗ ಇದ್ದೇವೆ ಸರ್. ಏನು ಸರ್ ವನಮಹೋತ್ಸವ ಅಂತ ಹೇಳಿದ್ರೆ?
ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ವನ ಮಹೋತ್ಸವ ಅನ್ನೋದು ಸುಮಾರು ನೈನ್ಟೀನ್ ಫಾರ್ಟಿ ಸೆವೆನ್ಸ್ನಲ್ಲಿ ಒಂದು one week tree planting programme ಅಂತ ಶುರುವಾಯಿತು ಶುರುದಲ್ಲಿ.
ಹ್ಮ್
ಆವಾಗ ಮೋಹಿಂದರ್ ಸಿಂಗ್ ರಾಂಧ್ವಾನ್ ಅವರು ಈ ಕಾರ್ಯಕ್ರಮನ ಶುರು ಮಾಡಿದರು.
ಹ್ಮ್
ಈ ಕಾರ್ಯಕ್ರಮದಲ್ಲಿ ನಮ್ಮ ದೇಶದಲ್ಲಿ ಅತ್ಯಂತ ಪ್ರಮುಖರಾದ ನೆಹರು ಅವರು, ಮತ್ತು ರಾಜೇಂದ್ರ ಪ್ರಸಾದ್ ಅವರು, ಎಂ ಕೆ ಗಾಂಧಿ ಅವರು, ಮತ್ತು ಲೇಡಿ ಮೌಂಟ್ ಬಾಟನ್ ಇವರೆಲ್ಲರೂ ಫಸ್ಟು ಕಾರ್ಯಕ್ರಮದಲ್ಲೇ ಭಾಗವಹಿಸಿದರು.
ಹ್ಮ್
ಅಂದರೆ ನೈನ್ಟೀನ್ ಫಾರ್ಟಿ ಸೆವೆನ್ಗೆ ಅಷ್ಟು ಟೈಮ್ಗೆ ಅವ್ರಿಗೆ ಗೊತ್ತಾಯಿತು ಗಿಡ ನೆಡುವ ಕಾರ್ಯಕ್ರಮ ಮತ್ತು ಈ ವನಮಹೋತ್ಸವ ಕಾರ್ಯಕ್ರಮ ಮಹತ್ವ ಈಗ ಬಂದಿದೆ, ಅರಣ್ಯ ನಾಶ ಆಗ್ತಾ ಇದೆ, ಡಿಫಾರೆಸ್ಟೇಷನ್ ಆಗ್ತಾ ಇದೆ, ಹವಾಮಾನ ಬದಲಾವಣೆಯೂ ಸ್ವಲ್ಪ ಶುರುವಾಗಿದೆ ಆವಾಗ.
ಹ್ಮ್ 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 ಹಾಂ ಹಾಂ
ಸೊ ಆದ್ದರಿಂದ ಸಾಕಷ್ಟು ಪ್ರಕೃತಿ ವಿಕೋಪಗಳೂ ಆವಾಗಲೇ ಶುರುವಾಗಿದೆ.
ಹ್ಮ್
ಆದ್ದರಿಂದ ಗಿಡ ನೆಡುವ ಕಾರ್ಯಕ್ರಮ ಭಾಳ ಅಲ್ಲಿ ಫೋರ್ ಫ್ರಂಟ್ಗೂ ಆವಾಗಲೇ ಬಂದಿದೆ.
ಹಾಂ
ಇದು ಮೇಜರ್ ಉದ್ದೇಶ ಏನಾಯ್ತಂದರೆ, ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಾರ್ವಜನಿಕರು, ಪ್ರಮುಖರುಗಳು, ಎಲ್ಲರೂ ಇನ್ಸ್ಟಿಟ್ಯೂಷನ್ಸ್ಗಳು ಎಲ್ಲರೂ ಸೇರಿಕೊಂಡು ಒಂದು ಗಿಡ ನೆಡುವ ಕಾರ್ಯಕ್ರಮ ಇಟ್ಕೊಳ್ತಾರೆ.
ಹ್ಮ್
ಈ ಗಿಡ ನೆಡುವ ಕಾರ್ಯಕ್ರಮ ಮೂಲಕ, ಈ ಟ್ರೀ ಪ್ಲಾಂಟಿಂಗ್ ಪ್ರೋಗ್ರಾಮ್ ಮೂಲಕ ಪ್ರಕೃತಿ ಸಮತೋಲಿತ ಅನ್ನೋದು ಆಗುತ್ತದೆ.
ಹಾಂ
ಯಾಕಂದರೆ ನಮ್ಮ ಹವಾಮಾನ ಬದಲಾವಣೆಯಲ್ಲಿ ಈ ವಾಟರ್ ವ್ಯಾಪರೈಸೇಷನ್ ಇದೆಲ್ಲರದಿಂದ ಪ್ರಕೃತಿನಿ ಒಂದು ಕೂಲ್ ಪ್ರದೇಶದಿಂದ ಇರಲಿಕ್ಕೆ ಮತ್ತು ಆಕ್ಸಿಜನು ಕಾರ್ಬನ್ ಡೈಆಕ್ಸೈಡ್ ಬ್ಯಾಲೆನ್ಸ್ ಎಲ್ಲ ಮಾಡಲಿಕ್ಕೆ ಗಿಡ ಭಾಳ ಇಂಪಾರ್ಟೆಂಟ್.
ಹೌದು. ಹಾಂ, ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾಗಿ ಈ ವನಮಹೋತ್ಸವವನ್ನು ಆಚರಣೆಯನ್ನ ಮಾಡಲಾಗುತ್ತೆ.
ಹೌದು
ಪ್ರತಿ ವರ್ಷವೂ ಕೂಡ ಜುಲೈ ತಿಂಗಳಲ್ಲೇ ಮಾಡಲಾಗುತ್ತೆ. ಎಲ್ಲಿಂದ ಎಲ್ಲಿಯವರೆಗೆ ಇರುತ್ತೆ ಇದು?
ಹೌದು, ಶುರುನಲ್ಲಿ ಜುಲೈ ಟ್ವೆಂಟಿದಿಂದ ಟ್ವೆಂಟಿ ಸೆವೆಂತ್ವರೆಗೆ ಮಾಡ್ತಾಯಿದ್ರು ಫಾರ್ಟಿ ಸೆವೆನ್ದಲ್ಲಿ.
ಹಾಂ.
ಬಟ್ ಆವಾಗ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಇಂಡಿಯಾದಲ್ಲಿ ಬಹುತೇಕ ಎಲ್ಲ ಜೂನ್ ಫಸ್ಟ್ ವೀಕಿಗೆ ಒನ್ ಟು ಸೆವೆಂತ್ಗೆ ಎಲ್ಲ ಜಾಗಗಳಲ್ಲಿ ಮಾನ್ಸೂನ್ ಸೆಟ್ಟಾಗಿರ್ತದೆ, ಮಳೆ ಸೆಟ್ಟಾಗಿರ್ತದೆ.
ಹ್ಮ್. ಮಳೆ ಆಗ್ತಾ ಇರುತ್ತೆ.
ಈ ಋತುಪವನಗಳೆಲ್ಲ ಮಾಡಿ ಒಂದು ಎರಡು ಮೂರು ವರ್ಷಗಳು ಬಂದು ಮಣ್ಣು ಎಲ್ಲ ಒಳ್ಳೆಯ ರೀತಿಯಲ್ಲಿ ತಯಾರಾಗಿರ್ತದೆ.
ಹ್ಮ್.
ಸೊ ಈ ತಿಂಗಳದಲ್ಲಿ ನೆಟ್ಟಿದ ಗಿಡಗಳು ಮಿಕ್ಕಿದ ಎಲ್ಲ ತಿಂಗಳುಗಳಿಂದ ಜಾಸ್ತಿ ಪ್ರಮಾಣದಲ್ಲಿ ಬದುಕುತ್ತಿದ್ವು ಅನ್ನೋದು ರಿಸರ್ಚ್ದಿಂದ ಬಂದಿದ್ದ ಕಾರಣ ಅದು ಆವಾಗ ಇಟ್ಕೊಂಡಿದ್ರು.
ಹ್ಮ್. ಹಾಂ ಹಾಂ ಅಂತ ಅಂದರೆ ಈ ಜುಲೈ ಮೊದಲನೇ ವಾರದಲ್ಲಿ ನಮ್ಮ ದೇಶದಾದ್ಯಂತ ಮಳೆ ಆಗುತ್ತೆ.
ಹೌದು ಹೌದು
ಮಳೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಗಿಡಗಳನ್ನು ನೆಟ್ಟರೆ ಅದು ಅಂತಹ ಗಿಡಗಳು ಹೆಚ್ಚು ದಿವಸ ಬದುಕುತ್ತೆ ಮತ್ತು ಉಳಿಯುತ್ತೆ ಅನ್ನುವಂಥ ಉದ್ದೇಶದಿಂದಾಗಿ ಜುಲೈ ತಿಂಗಳ ಮೊದಲ ವಾರದಲ್ಲಿ ಜುಲೈ ಒಂದರಿಂದ ಜುಲೈ ಏಳರವರೆಗೆ ಈ ವನಮಹೋತ್ಸವವನ್ನು ಆಚರಣೆಯನ್ನ ಮಾಡಲಾಗುತ್ತೆ.
ಹೌದು.
ಏನು ಸರ್ ಇದರ ಇಂಪಾರ್ಟೆನ್ಸ್ ಏನು ಅಂತೀರಿ, ಮಹತ್ವ ಏನು ಅಂತೀರಿ?
ಈಗ ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ಇದು ವನಮಹೋತ್ಸವ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಹವಾಮಾನ ಬದಲಾವಣೆ ಅನ್ನೋದು ಅರಣ್ಯ ನಾಶದಿಂದ ಆಗ್ತಾ ಇದೆ.
ಹ್ಮ್.
ಈಗ ಸಾಕಷ್ಟು ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಕೆಲಸ ಏನಿದೆಯೋ ಇದರಿಂದ ಡಿಫಾರೆಸ್ಟೇಷನ್ ಆಗೋದು ಮತ್ತು ಡಿಸರ್ಟಿಫಿಕೇಶನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅರಣ್ಯನು ಕ್ಷೀಣಿಸುವುದು, ಅರಣ್ಯ ಹ್ಯಾಬಿಟ್ಯಾಟ್ಸು ತುಂಡಾಗುವುದು, ಅರಣ್ಯ ಕಡಿಮೆಯಾಗುವುದು, ಇವೆಲ್ಲದನ್ನು ಆಗೋದ್ರಿಂದ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತಾ ಇದೆ.
ಹಾಳಾಗ್ತಕ್ಕಂಥದ್ದು. ಹ್ಮ್. ಹ್ಮ್.
ತಮ್ಮೆಲ್ಲರಿಗೂ ಗೊತ್ತಾಗಿದೆ, ಗ್ಲೋಬಲ್ ವಾರ್ಮಿಂಗು, ಹವಾಮಾನ ಬದಲಾವಣೆ, ಅತಿವೃಷ್ಟಿ, ಅನಾವೃಷ್ಟಿ ಜಾಸ್ತಿ ಆಗೋದು, ಇವೆಲ್ಲ ಪರಿಣಾಮಗಳು ಅಲ್ಟಿಮೇಟ್ ಆಗಿ ರೈತರ ಮೇಲೆ ಬೀರ್ತವೆ.
ಹೌದು. ಹ್ಮ್. ಹ್ಮ್. ಹೌದು.
ಅವರು ಫಸಲು ಬಂದ ಟೈಮ್ನಲ್ಲಿ ಅತಿವೃಷ್ಟಿ ಬರ್ತದೆ, ಗಿಡ ಬಿತ್ತ ಮಾಡೋ ಟೈಮ್ನಲ್ಲಿ ಅನಾವೃಷ್ಟಿ ಬರ್ತದೆ.
ಹ್ಮ್. ಬಿತ್ತನೆ ಮಾಡಿದಾಗ ಅನಾವೃಷ್ಟಿ ಬರುತ್ತೆ. ಹ್ಮ್.
ಈ ಎಲ್ಲ ಕಾರ್ಯಕ್ರಮಗಳಿಂದ ಸಾಕಷ್ಟು the lakhs crores of the rupees ಪ್ರತಿ ವರ್ಷ ನಮ್ಮ ರೈತರ ಮೇಲೆ ಮತ್ತು ನಮ್ಮ ಗೌರ್ಮೆಂಟ್ ಮೇಲೆ ಪರಿಣಾಮ ಬೀರ್ತಾ ಇದೆ.
ಹ್ಮ್. ಹ್ಮ್.
ಸೊ ಇದೆಲ್ಲದನ್ನು ತಡೆಗಟ್ಟಲಿಕ್ಕೋಸ್ಕರ ನಾವು ಹವಾಮಾನ ಬದಲಾವಣೆ ಇಟ್ಕೊಳ್ತೀವಿ. ಇದಲ್ಲದೇ ಮಣ್ಣು ಸಂರಕ್ಷಣೆ ಮತ್ತು ಬಯೋಡೈವರ್ಸಿಟಿ ಕನ್ಸರ್ವೇಷನ್, ಈ ಗಿಡ ಮರದಿಂದ ಹಾಕುವುದರಲ್ಲಿ ಅದ್ರ ಜೊತೆಗೆ ಸಾಕಷ್ಟು ಪಕ್ಷಿ ಪ್ರಾಣಿಗಳು, ಸಣ್ಣ ಸಣ್ಣ ಕ್ರಿಮಿ ಕೀಟಕಗಳೆಲ್ಲ ಒಂದು ಬಯೋಡೈವರ್ಸಿಟಿ ಆಗಿರ್ತವೆ.
ಹ್ಮ್. ಹ್ಮ್. ಹ್ಮ್.
ಮರ ಇಲ್ಲ ಅಂದರೆ ಅದು ಕೆಳಗಡೆ ಇದ್ದಿದ್ದು ಎಲ್ಲ ಪ್ರಾಣಿಗಳು ನಾಶವಾಗುತ್ತವೆ.
ನಾಶವಾಗುತ್ತೆ.
ಆದ್ದರಿಂದ ಒಂದು ಪ್ರಕೃತಿ ಸಮತೋಲನ, ఒక ಎಕಲಾಜಿಕಲ್ ಬ್ಯಾಲೆನ್ಸ್ ಅನ್ನೋದು ತರಲಿಕ್ಕೋಸ್ಕರ ಗಿಡ ನೆಡುವ ಅನ್ನೋದು ಬಹಳ ಮಹತ್ವಪೂರ್ಣ ಕಾರ್ಯಕ್ರಮವಾಗಿದೆ.
ಹಾಂ ಹಾಂ ಯಾರೆಲ್ಲರ ಸಹಯೋಗದಲ್ಲಿ ಈ ವನಮಹೋತ್ಸವವನ್ನು ಒಂದು ವಾರಗಳ ಕಾಲ ಆಚರಣೆಯನ್ನ ಮಾಡಲಾಗುತ್ತೆ?
ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ government organisations, forest department, revenue department, police, ಅತಿ ಹೆಚ್ಚು ಆಗಿ ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ಸ್, ಮಕ್ಕಳು, ಸ್ಕೂಲ್ ಮಕ್ಕಳು, ಶಾಲೆ ಮಕ್ಕಳು, ಎಲ್ಲ ಮಕ್ಕಳುಗಳು ಆಗೋದು.
ಹಾಂ ಹಾಂ ಹ್ಮ್ ಶಾಲೆಗಳು.
ಮತ್ತು ಇದೆಲ್ಲದನ್ನೇ ಪರಿಸರದನ್ನು ಪ್ರೀತಿಸುವುದು ಎನ್ ಜಿ ಒಗಳು, ಸಾಕಷ್ಟು ಎನ್ ಜಿ ಒಗಳಿದೆ.
ಹ್ಮ್.
W W F, Nature Conservation Foundation, ಈ ಥರ ಪರಿಸರವಾದಿಗಳ ಗುಂಪುಗಳು ಅವರು, ಮತ್ತು N S S, N C C, ಬೇರೆ ಬೇರೆ ಈ ಲಯನ್ಸ್ ಕ್ಲಬ್ಬು, ರೋಟರಿ ಕ್ಲಬ್ಗಳು ಇವೆಲ್ಲದನ್ನು ಸೇರಿಕೊಂಡು ಎಲ್ಲ all walks of the lifes ಬಂದುಬಿಟ್ಟು ಒಂದು ಸೆಲೆಬ್ರೇಷನ್ ಆಫ್ the life.
ಹ್ಮ್. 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 ಹ್ಮ್.
ಅಂದರೆ ಈ ಮರ ಗಿಡ ಅಂದರೆ ಇದು ಪ್ರಕೃತಿನಲ್ಲಿ ಒಂದು ಭಾಗವಾಗಿದ್ದ ಕಾರಣ ಅದನ್ನು ನಾಶದನ್ನು ತಡೆಗಟ್ಟಲಿಕ್ಕೆ ನಾವು ಮನುಷ್ಯರನ್ನು ಅದರಲ್ಲಿ ಭಾಗವಹಿಸಿ ಅವರ ಸಾಂಸ್ಕೃತಿಕ ಸಂಪತ್ತನ್ನು ತೋರಿಸಲಿಕ್ಕೆ ಒಂದು ಇದೆಲ್ಲ ಒಂದು ಪ್ಲಾಟ್ಫಾರ್ಮ್ ಆಗಿ ಈಗ ಬೆಳೆದಿದೆ ತಾವೆಲ್ಲರ ಶುರುವಿನಲ್ಲಿ ಹೇಳಿದ ಪ್ರಕಾರ.
ಹ್ಮ್. ಹಾಂ. ಹೌದು, ನಮ್ಮ ಸಂವಿಧಾನದಲ್ಲಿಯೇ ಈ ಒಂದಷ್ಟು ಅರಣ್ಯ ಪ್ರದೇಶವನ್ನು ನಾವು ರಕ್ಷಣೆ ಮಾಡಬೇಕು ಅಂತ ಹೇಳಿದೆ. ಇದು ವೈಜ್ಞಾನಿಕವಾಗಿಯೂ ಕೂಡ ಬಹಳ ಸತ್ಯವಾದಂತಹ ಒಂದು ವಿಷಯ. ಈ ನಿಟ್ಟಿನಲ್ಲಿ ಯಾವುದೇ ಒಂದು ಭೌಗೋಳಿಕ ವ್ಯಾಪ್ತಿಯಲ್ಲಿ, ಭೌಗೋಳಿಕ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಅರಣ್ಯವನ್ನ ನಾವು ಕಾಪಾಡ್ಕೋಬೇಕಾಗುತ್ತೆ?
ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ನಮ್ಮ National Forest Policy nineteen eighty eight ಪ್ರಕಾರ ತರ್ಟಿ ತ್ರೀ ಪರ್ಸೆಂಟ್ ಅರಣ್ಯ ಇದ್ದು ಅಂದರೆ ಒಂದು ಭೌಗೋಳಿಕತ ಒಂದು ಭೂಮಿನಲ್ಲಿ ಒಂದು ಸಮತೋಲಿತ ಇರ್ತದೆ ಅನ್ನೋದು ವೈಜ್ಞಾನಿಕವಾಗಿ ಎಲ್ಲ ಪ್ರೂವ್ ಆಗಿದ್ದು ಸಂಗತಿ.
ಹ್ಮ್. ಹಾ. ಹ್ಮ್.
ಆದರೆ ನಮಗೂ ಈಗ ಇದ್ದ ಪರಿಸ್ಥಿತಿ ಏನಾಯ್ತು ಅಂದರೆ ಒಂದು twenty one to twenty two percent ಅಷ್ಟು ಮಾತ್ರನೇ ಈಗ ನಮಗೂ ಟ್ರೀ ಕವರು ಅರಣ್ಯ ಪ್ರದೇಶ ಇತ್ತು.
ಅರಣ್ಯ ಪ್ರದೇಶ. ಹ್ಮ್.
ಆದ್ದರಿಂದ ಸಾಕಷ್ಟು ತೊಂದರೆಗಳು ಇದೆ.
ಹ್ಮ್.
ನಾನು ಹೇಳ್ತಾ ಇದ್ದ ಪ್ರಕಾರನೇ ಈ ಹವಾಮಾನ ಬದಲಾವಣೆ ಇದು ಮೇಜರ್ ರೀಸನು. ಈಗ twenty one to thirty three percentage ಅಂದರೆ almost eleven to twelve percentage ಈಗ ನಮಗೂ ಅರಣ್ಯ ಪ್ರದೇಶ ಕಡಿಮೆ ಆಗಿದ್ದ ಕಾರಣ ಇದೆಲ್ಲ ಗ್ರಾಡ್ಯುವಲ್ ಆಗಿದೆ.
ಹ್ಮ್. ಕಡಿಮೆ ಆಯಿತು. ಹ್ಮ್.
ಮುಂಚೆ ಎಲ್ಲದನ್ನು ಪ್ರದೇಶಗಳು ಅರಣ್ಯ ಐವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟ್ ಎಲ್ಲ ಅರಣ್ಯ ಇತ್ತು.
ಹ್ಮ್.
ಒಂದು ವೇಳೆ ಜನರ ಪ್ರದೇಶಗಳಿತ್ತು ಅದು ಕಲ್ಟಿವೇಷನಲ್ಲಿ ಇರುವುದಿಲ್ಲ.
ಹೌದು.
ಮತ್ತು ಸಾಕಷ್ಟು ಗೌರ್ಮೆಂಟ್ ಲ್ಯಾಂಡ್ಸನ್ನು ಕಡಿಮೆಯಾಗಿ ಇದೆಲ್ಲ ಟ್ವೆಂಟಿ ಟು ಟ್ವೆಂಟಿ ಒನ್ ಪರ್ಸೆಂಟೇಜ್ಗೆ ಬಂದು ದೊಡ್ಡ ತೊಂದರೆ ಆಗಿದೆ.
ಹ್ಮ್.
ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಸುಮಾರು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟಷ್ಟು ಜೈವಿಕ ವೈವಿಧ್ಯತೆ ಅನ್ನೋದು ಆಲ್ರೆಡಿ ನಾಶ ಆಗೋಗ್ಬಿಟ್ಟಿದೆ.
ಓಹೋ ಹೋ.
ಸೊ ಈಗ ಏನು ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಏನು ಉಳ್ಕೊಂಡಿದೆಯೋ ಇದನ್ನು ಸಂರಕ್ಷಣೆ ಮಾಡಬೇಕಂದ್ರೇ ಈ ಗಿಡನೂ ನಾವು ಉಳಿಸ್ಕೊಳ್ಬೇಕು ಮತ್ತು ಸ್ವಲ್ಪ ಅರಣ್ಯೀಕರಣ ಜಾಸ್ತಿನೂ ಮಾಡಿ ತರ್ಟಿ ತ್ರೀ ಪರ್ಸೆಂಟ್ಗೂ ಎತ್ಕೊಂಡು ಹೋಗಬೇಕಾಗಿದ್ದ ಪರಿಸ್ಥಿತಿ ಈಗ ಇದೆ.
ಹ್ಮ್. ಹಾಂ ಹಾಂ ಹಾಂ.
ಹೌದು
ಹಾಗಾಗಿ ಬಹಳ ಕಡಿಮೆ ಆಗಿದೆ ನಮ್ಮ ದೇಶದಲ್ಲಿಯೂ ಕೂಡ ಅರಣ್ಯ ಪ್ರದೇಶ ಕಡಿಮೆ ಆಗಿದೆ ಅನ್ನುವಂಥದ್ದು. ಈ ಕಡಿಮೆ ಆಗಿರುವಂಥದ್ದನ್ನು ನಾವು ಹೀಗೆ ಬಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ತಾವು ಹೇಳಿದಾಗೆ ಸಾಕಷ್ಟು ಅನಾಹುತಗಳು ವರ್ಷದಿಂದ ವರ್ಷಕ್ಕೆ ಸಂಭವಿಸ್ತಾ ಇದ್ದಾವೆ. ಅದು ಅತಿವೃಷ್ಟಿ ಆಗಿರಬಹುದು, ಅನಾವೃಷ್ಟಿ ಆಗಿರ್ಬೋದು, ಮತ್ತು ಹವಾಮಾನ ಬದಲಾವಣೆಯಂತಹ ಒಂದು ವಿದ್ಯಮಾನಗಳಿರ್ಬೋದು, ಇವೆಲ್ಲವೂ ಕೂಡ ಸಂಘಟಿಸ್ತಾ ಇದ್ದಾವೆ.
ಹೌದು
ಇದನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ನಮಗಿರ್ತಕ್ಕಂಥ ಒಂದು ದಾರಿ ಏನಪ್ಪಾ ಅಂತ ಹೇಳಿದ್ರೆ ಅರಣ್ಯವನ್ನು ವೃದ್ಧಿ ಮಾಡ್ತಕ್ಕಂಥದ್ದು.
ಹೌದು.
ನಮ್ಮ ಅರಣ್ಯ ಇಲಾಖೆ, ನಮ್ಮ ಭಾರತ ಸರ್ಕಾರ ಆಗಿರ್ಬೋದು, ಕರ್ನಾಟಕ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು, ಅರಣ್ಯ ವೃದ್ಧಿಯನ್ನು ಮಾಡಲಿಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದೆ?
ಅರಣ್ಯ ವೃದ್ಧಿ ಮಾಡಲಿಕ್ಕೂ ಕರ್ನಾಟಕ ರಾಜ್ಯ ಮತ್ತು ದೇಶಗಳಲ್ಲಿ ಸಾಕಷ್ಟು ಯೋಜನೆಗಳು ಇಟ್ಟುಕೊಂಡಿದ್ದೀವಿ ಫಾರೆಸ್ಟ್ ಡಿಪಾರ್ಟ್ಮೆಂಟು.
ಹ್ಮ್.
ಅದರಲ್ಲಿ ಡಿ ಡಿ ಎಫ್ ಅಂತ ಒಂದಿದೆ, ಕ್ಷೀಣಿತ ಅರಣ್ಯ ಪ್ರದೇಶದ ಅಭಿವೃದ್ಧಿ ಪಡಿಸೋದು.
ಹಾ. ಹ್ಮ್ ಹ್ಮ್.
ಅಂದರೆ ಅರಣ್ಯ ಪ್ರದೇಶ ಇರ್ತದೆ, ಬಟ್ ಅದರಲ್ಲಿ ಮರ ಗಿಡಗಳು ಇರುವುದಿಲ್ಲ.
ಇರೋದಿಲ್ಲ.
ಸೊ ಅದನ್ನು ನಾವು ಗಿಡ ನೆಡುವುದು ಮೂಲಕ ಅದನ್ನು ಅಭಿವೃದ್ಧಿಪಡಿಸಿ ಅದು ಕ್ವಾಲಿಟಿ ಆಫ್ the ಫಾರೆಸ್ಟ್ನು ಇಂಪ್ರೂವ್ ಮಾಡಬೇಕು.
ಹ್ಮ್. ಹಾ.
ಬಯೋಡೈವರ್ಸಿಟಿ ಇಂಪ್ರೂವ್ ಆಗ್ತದೆ, ವನಮೂಲಿಕೆಗಳು ಎಲ್ಲ ಅಭಿವೃದ್ಧಿಪಡಿಸೋದು ಒಂದು ಕಾರ್ಯಕ್ರಮವಾಗಿದೆ.
ಹ್ಮ್.
ಅದು ಸ್ಟೇಟ್ ಗೌರ್ಮೆಂಟ್ ಅವರು ಇದರಲ್ಲಿ ಮಾಡ್ತಾರೆ. ಇದಲ್ಲದೇ ನ್ಯಾಷನಲ್ ಬ್ಯಾಂಬೂ ಮಿಷನ್ ಅಂತ ಒಂದು ಗುರಿ ಇಟ್ಟುಕೊಂಡಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವರು.
ಹ್ಮ್. ಹಾ.
ಎಲ್ಲ ಜಾಗದಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಬ್ಯಾಂಬೂನು ಒಂದು ವ್ಯಾಪಕವಾಗಿ ನಾವು ಅಭಿವೃದ್ಧಿಪಡಿಸಿ ಇದರಿಂದ ಇಂಡಸ್ಟ್ರೀಸ್ಗೂ ಮತ್ತು ಹ್ಯಾಂಡಿಕ್ರಾಫ್ಟ್ಸ್ಗೂ ಎಲ್ಲ ಒಳ್ಳೆಯದಾಗೋ ಥರ ಮತ್ತು ಗ್ರೀನರಿ ಜಾಸ್ತಿ ಆಗೋ ಥರ ಮಾಡಲಿಕ್ಕೆ ಇದರಲ್ಲಿ ಮೇಜರ್ಲಿ ಬ್ಯಾಂಬೂ ಮಿಷನಲ್ಲಿ ಕ್ಷೀಣಿತ ಪ್ರದೇಶಗಳಲ್ಲಿ ಮಾಡ್ತೀವಿ.
ಹ್ಮ್. ಬಿದಿರನ್ನು. ಹ್ಮ್. ಹ್ಮ್.
ಮತ್ತು ರೈತರಿಗೂ ವ್ಯಾಪಕವಾಗಿ ಅವರು ಜಮೀನುಗಳಲ್ಲಿ ಬಿದಿರು ನೆಟ್ಟಿದ್ದಾರೆ.
ಹಾ.
ಸುಮಾರು ಒಂದು ಮೂರು ನಾಲ್ಕು ವರ್ಷಕ್ಕೆ ಅದು ಫಸಲು ಎತ್ಕೊಂಡ್ಲಿಕ್ಕೆ ಬರ್ತದೆ.
ಹ್ಮ್.
ಪ್ರತಿ ವರ್ಷ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಒಂದು ಎಕರೆಗೆ ಬರೋದಷ್ಟು ಮಾರ್ಕೆಟು ಇವತ್ತಿದೆ.
ಓಹೋ.
ಈ ಹ್ಯಾಂಡಿಕ್ರಾಫ್ಟ್ಸ್ ಆಗಲಿ, ಇಂಡಸ್ಟ್ರೀಸ್ನಲ್ಲಾಗಲಿ, ಪೆಲ್ಲೆಟ್ ಮೇಕಿಂಗ್ ಆಗಲಿ, ಸಾಕಷ್ಟು ಎಲ್ಲ ಕಡೆ ಇದು ಒಂದು ಬಯೋ ರಿಸೋರ್ಸಸ್ ಆಗಿ ಇವತ್ತು ಬಿದಿರು ಬೆಳೆದಿದೆ.
ಹ್ಮ್. ಹ್ಮ್.
ಇದಲ್ಲದೇ ರಸ್ತೆ ಬದಿನಲ್ಲಿ ಎಲ್ಲ ರಸ್ತೆಗಳಲ್ಲಿ ನಾವು ಗ್ರೀನರಿ ಅಭಿವೃದ್ಧಿ ಮಾಡಿದ್ವಿ ಅಂದರೆ ಅರಣ್ಯನೂ ಅಭಿವೃದ್ಧಿ ಆಗೋ ಥರ ಆಗುತ್ತೆ.
ಹ್ಮ್.
ರೋಡ್ ಸೈಡ್ ಪ್ಲಾಂಟೇಶನ್ ಅನ್ನೋದು ಪ್ರತಿ ವರ್ಷ ಅರಣ್ಯ ಇಲಾಖೆಯವರು ಮಾಡ್ತಾರೆ. ಇದಲ್ಲದೇ ಏನಾಯ್ತಂದರೆ ಶ್ರೀಗಂಧದ ವನಗಳನ್ನು ಶ್ರೀಗಂಧದ ವನಗಳನ್ನು ನಮ್ಮದು ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಕರ್ನಾಟಕದ ಶ್ರೀಗಂಧದ ಬೀಡು.
ಹಾ. ಹೌದು.
ಸೊ ಆದ್ದರಿಂದ ಇಲ್ಲಿ ವ್ಯಾಪಕವಾಗಿ ಶ್ರೀಗಂಧದನ್ನು ಬೆಳೆಸಲಿಕ್ಕೋಸ್ಕರ ಶ್ರೀಚಂದನ ವನ ಅನ್ನೋದು ಒಂದು ಕಾರ್ಯಕ್ರಮ ಇಟ್ಟುಕೊಂಡು ಆ ಶ್ರೀಚಂದನ ವನಗಳನ್ನು ರಾಜ್ಯದಲ್ಲಿ ಸುಮಾರು ಒಂದು ಐನೂರರಿಂದ ಆರುನೂರು ಶ್ರೀಗಂಧದ ವನಗಳನ್ನು ಬೆಳೆಸ್ತಾ ಅದನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆ.
ಹ್ಮ್. ಹ್ಮ್. ಹಾ.
ಮತ್ತು ಬೇರೆ ಬೇರೆ ಕಮರ್ಷಿಯಲ್ ಕ್ರಾಪ್ಸು ರೈತರ ಜಮೀನುಗಳಲ್ಲಿ ಮಹಾಗನಿ ಆಗಲಿ, ಟೀಕ್ ಆಗಲಿ, ರೋಸ್ವುಡ್ ಆಗಲಿ, ಈ ರೀತಿಯಲ್ಲಿ ಮತ್ತು ಬೇರೆ ಬೇರೆ ಬಯೋಫ್ಯೂಯಲ್ಸ್ ಇವೆಲ್ಲದನ್ನು ರೈತರ ಜಮೀನುಗಳಲ್ಲಿ ಅವ್ರಿಗೆ ಫ್ರೀಯಾಗಿ ಗಿಡ ಕೊಟ್ಟು ಬೆಳೆಸಿ ರಕ್ಷಿಸಿದ ಪರಿಸ್ಥಿತಿ ಈಗ ಇದೆ.
ಕಾರ್ಯಕ್ರಮಗಳು. ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹಾ, ಇವತ್ತು ಅರಣ್ಯ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ನಮಗೆ ತುಂಬ ನೆರವಾಗ್ತಾ ಇರ್ತಕ್ಕಂಥದ್ದು ರೈತ ಸಂಕುಲ. ಅವರು ಒಂದಷ್ಟು ಹಸಿರನ್ನು ಉಳಿಸುವಲ್ಲಿ, ನಡೆಸುವಲ್ಲಿ ಮತ್ತು ಅದನ್ನು ಬೆಳೆಸುವಲ್ಲಿ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯಿಂದ ಹಸಿರೀಕರಣಕ್ಕಾಗಿ ಮತ್ತೆ ಅಥವಾ ಅರಣ್ಯ ಪ್ರದೇಶ ವೃದ್ಧಿಗಾಗಿ ಕೃಷಿಕರಿಗಾಗಿ ಏನಾದರೂ ವಿಶೇಷವಾಗಿ ಕಾರ್ಯಕ್ರಮಗಳಿದ್ದಾವೆ?
ಕರ್ನಾಟಕ ಮತ್ತು ನ್ಯಾಷನಲ್ ಇದರಿಂದ ಕೆ ಎ ಪಿ ವೈ ಅಂತ ಹೇಳಿದ್ವಿ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನಾ ಅಂತ.
ಹಾ. ಹಾ ಹಾ.
ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಅರಣ್ಯ ಇಲಾಖೆ ಗಿಡ ಬೆಳೆಸಿ ರೈತರು ಅವ್ರ ಜಮೀನಿನಲ್ಲಿ ಹಾಕ್ಕೊಳ್ತಾರೆ.
ಹಾ.
ಒಂದು ಬದುಕಿದ ಗಿಡಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಪ್ರೋತ್ಸಾಹಧನ ಅರಣ್ಯ ಇಲಾಖೆಯವರೇ ಕೊಡ್ತಾರೆ, ಸರ್ಕಾರ ಕೊಡ್ತದೆ.
ಹ್ಮ್.
ಮೊದಲನೇ ವರ್ಷಕ್ಕೆ ಮೂವತ್ತೈದು ರೂಪಾಯಿ ಫಸ್ಟ್ ವರ್ಷ ಬದುಕಿಸ್ಕೊಂಡಿದ್ರೆ ಅಂದರೆ, ಎರಡನೇ ವರ್ಷ ಬದುಕಿಸ್ಕೊಂಡಿದ್ರೆ ಎಷ್ಟು ಗಿಡಗಳು ಬೆಳೆಸ್ಕೊಂಡಿದ್ರು ನಲವತ್ತು ರೂಪಾಯಿ, ಮೂರನೇ ವರ್ಷಕ್ಕೆ ಐವತ್ತು ರೂಪಾಯಿ, total one twenty five rupees.
ಗಿಡಗಳಿಗೆ. ಹ್ಮ್.
ಅಂದರೆ ಸುಮಾರು ಒಂದು ಎಕರೆದಕ್ಕಿಂದ ಎರಡು ಎಕರೆಗೆ ಬೆಳೆಸಿದೆವು ಅಂದರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಮೂರು ವರ್ಷಕ್ಕೆ ಅರಣ್ಯ ಇಲಾಖೆಯವರೇ ಸಹಾಯಧನ ಕೊಟ್ಟು ಒಂದು ಮಹತ್ತರ ಪ್ರೋಗ್ರಾಮು ಇದು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿನೇ ವ್ಯಾಪಕವಾಗಿದೆ, ಇಡೀ ದೇಶದಿಂದನೇ ನಮ್ಮದು ಇದು ಮೇಜರ್ ಪ್ರೋಗ್ರಾಮು.
ಸಹಾಯಧನ. ಹ್ಮ್. ಓಹೋ. ಹ್ಮ್.
ಇದಲ್ಲದೇ raising seedling for the public distribution ಅಂತ ಇರ್ತದೆ.
ಹಾಂ.
ಇದಕ್ಕೆ ಸ್ವಲ್ಪ ಕಮರ್ಷಿಯಲ್ ಆಗಿ ಬೆಳೆಸಲಿಕ್ಕೆ ಎಷ್ಟು ಗಿಡ ಬೇಕಂತನೂ ರೈತರಿಗೆ ಅಷ್ಟು ಗಿಡ ಕೊಡ್ತಾರೆ.
ಹಾಂ. ಹ್ಮ್.
ಅರಣ್ಯ ಇಲಾಖೆಯವರು ಆ ಗಿಡ ಬೆಳೆಸಲಿಕ್ಕೆ ಐವತ್ನಾಲ್ಕು ರೂಪಾಯಿ ಬೇಕಾಗಿದ್ದನು ಆರು ರೂಪಾಯಿಗೆ ಕೊಟ್ಟು ವ್ಯಾಪಕವಾಗಿ ಅರಣ್ಯೀಕರಣಕ್ಕೋಸ್ಕರ ಎಲ್ಲರಿಗೂ ಮಾಡ್ತಾರೆ.
ಓಹೋ. ಹ್ಮ್.
ಇದು ಇನ್ಸ್ಟಿಟ್ಯೂಷನ್ನಲ್ಲಿನೂ ಕೆರೆಗಳಲ್ಲಿ ಬದಲಿನಲ್ಲಿ ಎಲ್ಲ ಕಡೆ ಹಸಿರೀಕರಣ ಮಾಡ್ಲಿಕ್ಕೂ R S P D programme ಅಂತ ಇರ್ತದೆ.
ಹ್ಮ್.
ಇದಲ್ಲದೇ ನಾನು ಮುಂದೆ ಹೇಳಿದ ಹಾಗೆ ನ್ಯಾಷನಲ್ ಬ್ಯಾಂಬೂ ಮಿಷನ್ನು ಮತ್ತು ಬಿದಿರು ಬೆಳೆಸಲಿಕ್ಕೋಸ್ಕರ ರೈತರಿಗೂ ಕೊಟ್ಟದ್ದು ಇದೆ.
ಹ್ಮ್.
ಇದ್ರೂ ನ್ಯಾಷನಲ್ ಬ್ಯಾಂಬೂ ಮಿಷನ್ದಲ್ಲಿನೂ ಸೇಮ್ ನೂರ ಇಪ್ಪತ್ತೈದು ರೂಪಾಯಿ ಏನಿದೆಯೋ ಅದೇ ಕೊಡೋದು ಪರಿಸ್ಥಿತಿ ಇದೆ.
ಹಾಂ.
ಅದು ರೈತರಿಗೂ ಒಳ್ಳೆ ದುಡ್ಡು ಮತ್ತು ಗಿಡ ಆಧಾರಿತ ಎಕಾನಮಿ ಆಗಲಿಕ್ಕೆ ಒಂದು ಒಳ್ಳೆ ಇದಾಗಿದೆ.
ಹಾಂ. ಜನಸಾಮಾನ್ಯರಲ್ಲಿ ಅರಣ್ಯದ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಅದರ ಒಂದು ಅಗತ್ಯದ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ವನಮಹೋತ್ಸವ ಅನ್ನುವಂಥದ್ದು ಬಹಳ ಒಂದು ಪ್ರಮುಖವಾದಂತಹ ಕಾರ್ಯಕ್ರಮ. ವರ್ಷದಲ್ಲಿ ಒಂದು ಸಾರಿ ಪ್ರತಿಯೊಬ್ಬ ಜನರನ್ನು ಕೂಡ ಒಳಗೊಂಡ ಹಾಗೆ ಅವರಲ್ಲಿ ಅರಣ್ಯದ ಬಗ್ಗೆ ಜಾಗೃತಿಯನ್ನ ಈ ಒಂದು ಸಂದರ್ಭದಲ್ಲಿ ಮೂಡಿಸಲಾಗುತ್ತೆ. ಈ ನಿಟ್ಟಿನಲ್ಲಿ ಇಲಾಖೆ ರಾಜ್ಯದಾದ್ಯಂತ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೆ, ಹೇಗೆ ಈ ವನಮಹೋತ್ಸವ ನಡೆಯುತ್ತೆ, ಬಹಳ ವಿಶೇಷವಾಗಿ ನಮ್ಮ ಹಾಸನ ವೃತ್ತದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ಅರಣ್ಯ ಇಲಾಖೆ ಈ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಸಿದ್ಧತೆಗಳು ಮಾಡಿಕೊಂಡಿದ್ದೀವಿ.
ಹಾ.
ಅರಣ್ಯ ಹಾಸನ ವೃತ್ತದಲ್ಲಿ ಮತ್ತು ತುಮಕೂರದಲ್ಲಿ.
ಹಾ.
ಇದರಲ್ಲಿ ಮೇಜರಾಗಿ ಎಲ್ಲಿ ಖಾಲಿ ಜಾಗಗಳಿದೆಯೋ ಅದು ಮುಂಚೆ ನಮ್ಮ ಡಿಪಾರ್ಟ್ಮೆಂಟು ಮುಂಚೂಣಿ ಸಿಬ್ಬಂದಿಗಳೆಲ್ಲ ಐಡೆಂಟಿಫೈ ಮಾಡಿ ಅಲ್ಲಿ ಗಿಡಗಳು ಬೆಳೆಸೋದಕ್ಕೆ ಸಂಬಂಧಪಟ್ಟ ಎಲ್ಲ ಸಾರ್ವಜನಿಕರ ಜೊತೆಗೆ ಎಲ್ಲ ಒಗ್ಗೂಡಿಸಿ ಒಂದು ಕಾರ್ಯಕ್ರಮವನ್ನು ನೀಡೋದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ.
ಹಾ.
ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ.
ಹ್ಮ್.
ಇದು ನಮ್ಮ ಕರ್ನಾಟಕ ಹೆಡ್ ಕ್ವಾರ್ಟರ್ಸ್ ಅವರು ಜಿಯೋ ಟ್ಯಾಗಿಂಗ್ ಮಾಡಿ ಪ್ರತಿದಿನ ನಾವು ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಅವರು ಇನ್ಫಾರ್ಮೇಷನು, ಫೋಟೋಸು ರಾಜ್ಯದಲ್ಲಿ ಡಿಸ್ಟಿಕ್ ಮಟ್ಟದಲ್ಲಿ ಮಾನ್ಯ ಜಡ್ಜಿಗಳು, ಡೆಪ್ಯೂಟಿ ಕಮಿಷನರು, ಎಸ್ ಪಿ, C E O ಮತ್ತು ಎಲ್ಲ ಎಡ್ಯುಕೇಷ್ನಲ್ ಇನ್ಸ್ಟಿಟ್ಯೂಷನ್ಸು, ಸಾರ್ವಜನಿಕರು ಮತ್ತು ಮೀಡಿಯಾ ಅವ್ರದ್ದು ಎಲ್ಲ ಸೇರಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್. ಹಾ.
ಇದೆಲ್ಲದನ್ನು ಅವ್ರಿಗೆ ಕಳಿಸ್ಬೇಕಾಗಿದೆ. ಇದಲ್ಲದೇ ಜನರಲ್ ಆಗಿ ಹೇಳ್ಬೇಕಂದ್ರೆ ಆ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸಾಕ್ಷ್ಯಚಿತ್ರಗಳು ಮಾಡ್ತಾರೆ, ವಿಡಿಯೋಸು, ಪಾಂಪ್ಲೆಟ್ಸ್ ಎಲ್ಲ ಮಾಡಿ ಅತಿ ವ್ಯಾಪಕವಾಗಿ ಜಾಗೃತಿ ಮೂಡಿಸಲಿಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ.
ಹಾ. ಹ್ಮ್.
ಇದಲ್ಲದೇ ನಾವು ಬೇರೆ ಬೇರೆ ಎಡ್ಯುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಎಕೋ ಕ್ಲಬ್ಸ್ ಅಂತ ಇದ್ದಾವೆ.
ಹಾ.
ಆ ಇಕೋ ಕ್ಲಬ್ಸ್ ದ್ವಾರನೂ ನಾವು ಅವ್ರ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಅಲ್ಲಿಗೆ ಹೋಗಿ ಆ ಮಕ್ಕಳಿಗೆಲ್ಲ ಅರಿವು ಮೂಡಿಸೋದು.
ಹ್ಮ್.
ಆ ಅರಿವು ಮೂಡಿಸೋದಲ್ಲದೇ ಅದ್ರ ಜೊತೆಗೆ ಅದೇ ಶಾಲಾ ಆವರಣಗಳೆಲ್ಲ, ಕಾಲೇಜ್ ಆವರಣಗಳೆಲ್ಲ ಗಿಡ ನೆಡುವ ಕಾರ್ಯಕ್ರಮಗಳು ಎಲ್ಲ ನಾವು ವ್ಯಾಪಕವಾಗಿ ಮಾಡ್ತಾ ಇದ್ದೀವಿ.
ಹ್ಮ್.
ಇದಲ್ಲದೇ ರಾಜ್ಯ ಮಟ್ಟದಲ್ಲಿ ನಮಗೂ I C T wing ಅಂತ ಇದೆ, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಸಿಸ್ಟಮ್.
ಹಾ.
ಅದರಲ್ಲಿ ಅರಣ್ಯ ಇಲಾಖೆ ವೆಬ್ಸೈಟ್ನಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲದನ್ನೂ ನಾವು ಡಿಪಾರ್ಟ್ಮೆಂಟ್ ವೆಬ್ಸೈಟ್ನಲ್ಲಿ ಎಲ್ಲ ಪಬ್ಲಿಷ್ ಮಾಡ್ತಾ ಇದ್ದೀವಿ ಅವರು.
ಹಾ. ಜಾಲತಾಣ. ಹಾ ಹಾ. ವನಮಹೋತ್ಸವ ಅಂತ ಹೇಳಿದ್ರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ, ಕೋಟಿ ಸಂಖ್ಯೆಯಲ್ಲಿ ಈ ಗಿಡಗಳನ್ನ ನೆಡಲಾಗುತ್ತೆ. ಅಷ್ಟು ಗಿಡಗಳನ್ನ ಇಲಾಖೆಯಿಂದನೇ ಉತ್ಪಾದನೆ ಮಾಡಲಾಗುತ್ತಾ? ಇದಕ್ಕೆ ಏನು ಕಾರ್ಯ ಸೂಚಿ ಇರುತ್ತೆ, ಅದ್ರ ಬಗ್ಗೆ ತಿಳಿಸಿ.
ಎಲ್ಲ ಈ ವನಮಹೋತ್ಸವ ಮತ್ತು ವನಮಹೋತ್ಸವ ಆಗಿನ ಮೇಲೆ ಬೇರೆ ಬೇರೆ ಇನ್ನೂ ಕಾರ್ಯಕ್ರಮಗಳಿದ್ದಾವೆ.
ಹಾ.
ಅವೆಲ್ಲ ಕಾರ್ಯಕ್ರಮಕ್ಕೋಸ್ಕರ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟು ದೇಶಾದ್ಯಂತ ಅರಣ್ಯ ಇಲಾಖೆಯವರೇ ಮೇಜರಾಗಿ ಗಿಡ ಬೆಳೆಸ್ತಾರೆ.
ಹಾ.
ಇದಲ್ಲದೇ ಕೆಲವು ಆಸಕ್ತಿಗಳ ಪರಿಸರವಾದಿಗಳು, ಸಂಘ ಸಂಸ್ಥೆಗಳನ್ನು ಸಹ ಅವರು ಮಟ್ಟದಲ್ಲಿ ಅವರೇ ಗಿಡ ನರ್ಸರಿಗಳಿಟ್ಟುಕೊಂಡು ವ್ಯಾಪಕವಾಗಿ ಅವರೂ ಹೆಲ್ಪ್ ಮಾಡಿದಷ್ಟು ಪರಿಸ್ಥಿತಿ ಈಗ ಬೆಳೆದಿದೆ.
ಹಾ ಹಾ.
ಸೊ ಆದ್ದರಿಂದ ಆ ರೀತಿಯಲ್ಲಿ ಆಗುತ್ತೆ.
ಹಾ. ಈಗ ನಾವು ಎಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ಈ ಮಾನವ ಮತ್ತೆ ವನ್ಯಪ್ರಾಣಿಗಳ ಒಂದು ಸಂಘರ್ಷ ಅನ್ನುವಂಥದ್ದು ತುಂಬಾ ತಾರಕಕ್ಕೆ ಏರ್ತಾ ಇದೆ, ಹೆಚ್ಚಾಗಿ ಆಗ್ತಾ ಇದೆ. ಈ ಒಂದು ತಾರಕವನ್ನ ಅಥವಾ ಈ ಒಂದು ಸಂಘರ್ಷವನ್ನ ತಪ್ಪಿಸ್ಲಿಕ್ಕೆ ವನಮಹೋತ್ಸವ ಅನ್ನುವಂಥದ್ದು ಹೇಗೆ ನೆರವಾಗುತ್ತೆ ತಮ್ಮ ಪ್ರಕಾರ?
ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ಮಾನವ ವನ್ಯಜೀವಿ ಸಂಘರ್ಷಣೆ ಅಂದರೆ ಏನಂದರೆ, ಸಪೋಸ್ ಆನೆಗೆ ಬೇಕಂದರೆ ಅದು ಮೇಯಲಿಕ್ಕೆ ಮೇವು ಬೇಕಾಗಿದೆ, ಬಿದಿರು ಬೇಕಾಗಿದೆ, ಸಾಕಷ್ಟು ಇನ್ನೂ ಪ್ಯಾಲೆಟಬಲ್ ಗ್ರಾಸಸ್ ಇವೆಲ್ಲ ಬೇಕಾಗಿದೆ.
ಹೌದು. ಹ್ಮ್.
ಸೊ ಆದ್ದರಿಂದ ಏನಾಯ್ತಂದರೆ ಕೆಲವು ಜಾಗದಲ್ಲಿ ಕ್ಷೀಣಿತ ಪ್ರದೇಶಗಳಲ್ಲಿ ಈ ವನಮಹೋತ್ಸವ ಕಾರ್ಯಕ್ರಮದಿಂದ ಈ ಬಿದಿರು ಮತ್ತು ಬೇರೆ ಬೇರೆ ಹಲಸು ಇವೆಲ್ಲದನ್ನು ವ್ಯಾಪಕವಾಗಿ ಬೆಳೆಸಿದವಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಣಿ ಪಕ್ಷಿಗಳು ಮತ್ತು ಆನೆ, ಮೇಜರಾಗಿ ಆನೆ ಮತ್ತು ಕಾಡು ಎಮ್ಮೆ ಇವೆಲ್ಲದನ್ನು ಹೊರಗಡೆ ಬಂದು ಸಾರ್ವಜನಿಕರದು ಮತ್ತು ರೈತರ ಕ್ರಾಪ್ಸನ್ನು ರೈಡ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತದೆ.
ಹ್ಮ್. ಹಾ.
ಇದಲ್ಲದೇ ಸಾಕಷ್ಟು ಪ್ರೋಗ್ರಾಮ್ಸು ಡಿಪಾರ್ಟ್ಮೆಂಟ್ ಮಾಡ್ತದೆ ವನ್ಯಜೀವಿ ರಕ್ಷಣದಲ್ಲಿ.
ಹ್ಮ್.
ಕೆಲವು ಹ್ಯಾಬಿಟಾಟ್ ಎನ್ರಿಚ್ಮೆಂಟ್ ಕಾರ್ಯಕ್ರಮಗಳು ಅಂತ ಹೇಳ್ತೀವಿ.
ಹ್ಮ್.
ಸ್ಪೆಷಲಾಗಿ ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಆ ಪರ್ಟಿಕ್ಯುಲರ್ ವನ್ಯಜೀವಿಗೆ ಯಾವ ರೀತಿಯಲ್ಲಿ ಹ್ಯಾಬಿಟ್ಯಾಟ್ ಬೇಕು ಅನ್ನೋದು ಅದು ಸ್ಟಡಿ ಮಾಡಿ ಅದೇ ರೀತಿಯಲ್ಲಿ ಅಲ್ಲಿ ಇಂಪ್ಲಿಮೆಂಟ್ ಮಾಡೋದು.
ಹ್ಮ್.
ಈ ವನಮಹೋತ್ಸವ ಕಾರ್ಯಕ್ರಮನೂ ಅದರಲ್ಲಿ ಇಟ್ಕೊಂಡಿದ್ದೇವೆ ಅಂದರೆ ಇನ್ನೂ ವ್ಯಾಪಕವಾಗಿ ಆಗಿ ಸಾರ್ವಜನಿಕರಿಗೂ ಒಂದೇ ಸಾರಿ ಅರಿವು ಮೂಡಿಸೋದು ಕಾರ್ಯಕ್ರಮನೂ ಆಗ್ತದೆ.
ಹಾ.
ಆದ್ದರಿಂದ ಅವರು ಭಾಳ ಒಳ್ಳೆ ರೀತಿಯಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಲಿಕ್ಕೆ, ಸರಿ ಆನೆ ಚಲನವಲನಗಳು ಯಾವ ರೀತಿಯಲ್ಲಿ ಬರಬೇಕು, ಎಷ್ಟು ದೂರ ಇರಬೇಕು, ಯಾವ ಸಂದರ್ಭದಲ್ಲಿ ಬರ್ತದೆ, ಅಕಸ್ಮಾತ್ತಾಗಿ ಬಂದು ಯಾವ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ನಾವು ತೊಗೊಂಡ್ಬೇಕು, ಎಲ್ಲದಕ್ಕೂ ನಮಗೊಂದು ಪ್ಲಾಟ್ಫಾರ್ಮು ಸಿಕ್ಕಿದ್ದು ಥರ ಆಗಿದೆ ಈಗ ವನಮಹೋತ್ಸವ ಕಾರ್ಯಕ್ರಮ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಆಗಿದೆ.
ಹ್ಮ್. ಹಾ. ಹಾ.
ಮುಂಚೆ ಒಂದು ಸಣ್ಣ ಮೂಮೆಂಟ್ ಆಗಿ ಶುರುವಾಗಿ ತಾವು ಹೇಳ್ತಾ ಇದ್ದೇವೆ, ಈಗ ಒಂದು ದೊಡ್ಡ ಫೆಸ್ಟಿವಲ್ ಲೆವೆಲ್ಗೆ ಬಂದು ಎಲ್ಲರನ್ನೂ ಸೇರಿಕೊಂಡು ಈಗ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರನ್ನೂ ಇಂಟ್ರೆಸ್ಟು ಇರ್ತಾರೆ ಎಲ್ಲ ಡಿಪಾರ್ಟ್ಮೆಂಟ್ನವರು.
ಬಂದಿದೆ. ಹ್ಮ್.
ಇದೆಲ್ಲ ಆಗೋ ಟೈಮ್ನಲ್ಲಿ ಸಾಕಷ್ಟು ಅರಿವು ಆಗ್ತಾ ಇದೆ, ಅದು ಅಡ್ವಾಂಟೇಜ್ ಆಗಿದೆ.
ಹಾಂ. ಹಾಂ. ಈ ವನಮಹೋತ್ಸವದ ಸಂದರ್ಭದಲ್ಲಿ ನಮ್ಮ ಅರಣ್ಯವನ್ನು ಉಳಿಸುವ ನಿಟ್ಟಿನಲ್ಲಿ ತಾವು ಸಾರ್ವಜನಿಕರಿಗೆ ಏನು ಸಲಹೆಯನ್ನ ನೀಡಲಿಕ್ಕೆ ಇಷ್ಟಪಡ್ತೀರಿ?
ತಮ್ಮೆಲ್ಲರಿಗೂ ಗೊತ್ತಿದೆ, ಈಗ ನಮ್ಮ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿನೇ ಅರಣ್ಯ ಅತಿಕ್ರಮಣ, ಅರಣ್ಯದನ್ನು ನಾಶ ಮಾಡಿ ಅದರಲ್ಲೇ ವ್ಯವಸಾಯ ಮಾಡೋದು, ಅರಣ್ಯ ನಾಶ ಮಾಡಿ ಅದರಲ್ಲೇ ಫ್ಯಾಕ್ಟ್ರೀಸ್ ಇಟ್ಟೋದು ಇಲ್ಲೀಗಲಾಗಿ, ಇದೆಲ್ಲದು ಕಾರ್ಯಕ್ರಮ ಅನ್ನೋದು ಜಾಸ್ತಿ ಆಗ್ತಾ ಇದೆ.
ಹ್ಮ್. ಹೌದು.
ಈ ರೀತಿಯಲ್ಲಿ ಇದ್ದ ಅರಣ್ಯ ಅತಿಕ್ರಮಣವನ್ನು ಸಾರ್ವಜನಿಕರು, ಗೌರ್ಮೆಂಟ್ಸು ಎಲ್ಲ all walks of the life ಇದನ್ನು ಖಂಡನ ಮಾಡಬೇಕಾಗಿದ್ದ ಪರಿಸ್ಥಿತಿ.
ಹಾಂ.
ಯಾಕಂದರೆ ಈ ಅರಣ್ಯ ನಾಶ ಆಯಿತು ಅಂದರೆ ಒಂದು ರಿಸೋರ್ಸು ನಾವು ಕಳೆದುಕೊಂಡಾಗೋ ಥರ ಆಗ್ತದೆ.
ಕಳೆದುಕೊಳ್ತೀವಿ. ಆಗತ್ತೆ.
ಆದ್ದರಿಂದ ನಮ್ಗೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅನ್ನೋದು ಇರುವುದಿಲ್ಲ.
ಹ್ಮ್.
ಈಗ ನಮಗೆ ಮುಂದಿನ ಪೀಳಿಗೆಗೆ ಯಾವುದೋ ಒಂದು ಮೆಡಿಸಿನ್ಸ್ ಬೇಕಾಗಿದೆ, ಗಿಡ ಮೂಲಿಕೆಗಳಿಂದಲೇ ಎಲ್ಲ ಮೆಡಿಸಿನ್ಸು ಎಲ್ಲ ಬರೋದು ಪರಿಸ್ಥಿತಿ ಸಾಕಷ್ಟು ಬಯೋ ಮೆಡಿಕಲ್ಸ್ದಿಂದ ಬರೋದು ಪರಿಸ್ಥಿತಿ ಇತ್ತು.
ಹ್ಮ್. ಇತ್ತು. ಹೌದು.
ಈಗ ಅವೆಲ್ಲ ನಾವು ಬಯೋಡೈವರ್ಸಿಟಿನ ನಾವು ಕಲ್ಕೊಂಡಿದ್ದೇವೆ ಅಂದರೆ ನಾವು ಮುಂದಿನ ಪೀಳಿಗೆಗೆ ಅನ್ಯಾಯ ಮಾಡೋದಷ್ಟು ಆಗ್ತದೆ.
ಹಾಂ. ಹ್ಮ್.
ಆದ್ದರಿಂದ ಅದು ಒಂದು ನಾವು ಮಾಡಲಿಕ್ಕೆ ಬಿಡಬಾರದು. ಇನ್ನೊಂದು ಏನಾಯ್ತಂದರೆ ಕಾಮನ್ ಪ್ರಾಪರ್ಟಿ ರಿಸೋರ್ಸಸ್ ಅಂತ ಇರ್ತವೆ, ಕೆರೆಗಳಾಗಲಿ, ತೊರೆಗಳಾಗಲಿ, ನದಿ ಮೂಲಗಳಾಗಲಿ, ಇದೆಲ್ಲದನ್ನು ಅತಿಕ್ರಮಣ ಮಾಡಬಾರದು ಸಾರ್ವಜನಿಕರು.
ಹ್ಮ್.
ಅತಿಕ್ರಮಣ ಮಾಡಿದ್ವು ಅಂದರೆ ಮತ್ತೆ ಎಲ್ಲ ಇಡೀ ಪೀಳಿಗೆಗೆ, ದೇಶಕ್ಕೆ ಎಲ್ಲದಕ್ಕೂ ನಾಶ ಆಗ್ತದೆ. ಎಲ್ಲೋ ಕಡೆದಿಂದ ಅರಣ್ಯ ನಾಶ ಮಾಡಿದ ಅಂದರೆ ನದಿಗೆ ನೀರು ಬರುವುದಿಲ್ಲ.
ಹೌದು.
ಅರಣ್ಯ ಇದ್ದು ನದಿನ ಎಲ್ಲ ಅತಿಕ್ರಮಣ ಮಾಡಿದ್ವು ಅಂದರೆ ಎಲ್ಲಿಗೆ ನೀರು ಹೋಗೋದಕ್ಕೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಕೆರೆಗೆಲ್ಲ ಅತಿಕ್ರಮಣ ಮಾಡಿದ್ವು ಅಂದರೆ ನೀರು ನಿಲ್ಲಿಸಲಿಕ್ಕೂ ಆಗುವುದಿಲ್ಲ, ರೈತರಿಗೆ ಅನ್ಯಾಯ ಆಗುತ್ತದೆ.
ಹ್ಮ್.
ಸೊ ಈ ರೀತಿಯಲ್ಲಿ ಕಾಮನ್ ಪ್ರಾಪರ್ಟಿ ರಿಸೋರ್ಸ್ನ ಅಂದರೆ ಏನಾಯ್ತಂದರೆ ಒಂದು ಭಕ್ತಿ ಶ್ರದ್ಧೆಯಿಂದ ನಾವು ಕಾಪಾಡಬೇಕಾಗಿದ್ದ ಪರಿಸ್ಥಿತಿ ಈಗ ಬಂದಿದೆ.
ಹ್ಮ್. ಕಡೆಯದಾಗಿ ವನಮಹೋತ್ಸವದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅರಣ್ಯ ರಕ್ಷಣಾ, ಪ್ರಾಕೃತಿಕ ಸಂರಕ್ಷಣೆ ಅನ್ನೋದು ನಮ್ಮ ಎಲ್ಲರ ಆದ್ಯ ಕರ್ತವ್ಯ ಇರಬೇಕು.
ಕರ್ತವ್ಯ.
ಇದು ಒಂದು ಸೋಷಲ್ ರೆಸ್ಪಾನ್ಸಿಬಿಲಿಟಿಯಾಗಿ ನಾವು ಮುಂದಿನ ಪೀಳಿಗೆಯ ರಕ್ಷಣದಲ್ಲಿ ನಾವು ಇರಬೇಕಾಗಿದ್ದ ಪರಿಸ್ಥಿತಿ ಇದೆ.
ಹ್ಮ್.
ಆದ್ದರಿಂದ ಈ ವನ ಮಹೋತ್ಸವ ಸಂದರ್ಭವಾಗಿ ಸಾರ್ವಜನಿಕರು, ತಜ್ಞರು ಎಲ್ಲರಿಗೂ ನಾನು ಏನು ಕೇಳ್ಕೊಳ್ತೇನೆ ಅಂದರೆ, ಅರಣ್ಯನ ರಕ್ಷಣೆ ಮಾಡಿ, ವನ್ಯಜೀವಿಗಳ ರಕ್ಷಣೆ ಮಾಡಿ, ನಮ್ಮ ಮುಂದಿನ ಪೀಳಿಗೆಗೆ ಬೇಕಾಗಿದ್ದಷ್ಟು ಫ್ಯೂಚರ್ನೇ ನಾವು ಯಾವುದನ್ನು ನಾವು ಹಾಳು ಮಾಡಬಾರ್ದು ಅಂತ ಹೇಳ್ತಾ ಒಂದು ಮಾತದಲ್ಲಿ ಮುಗಿಸ್ತೇನೆ.
ಒಳ್ಳೆಯದು ಸರ್. ಈ ಒಂದು ವನಮಹೋತ್ಸವದ ಸಂದರ್ಭದಲ್ಲಿ ವನಮಹೋತ್ಸವ ಅಂತ ಅಂದ್ರೆ ಏನು, ಯಾಕೆ ಇದರ ಆಚರಣೆಯನ್ನ ಮಾಡಲಾಗುತ್ತೆ, ಇದರ ಉದ್ದೇಶಗಳೇನು ಅನ್ನುವಂತಹ ವಿಚಾರಗಳನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರಿಗೆ ತಾವು ತಿಳಿಸಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ.
ಇದುವರೆಗೆ ವನಮಹೋತ್ಸವ ಸಪ್ತಾಹದ ಸಂದರ್ಭದಲ್ಲಿ ವನಮಹೋತ್ಸವದ ಮಹತ್ವ ಕುರಿತು ಹಾಸನ ಅರಣ್ಯ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ವಿ. ಏಡುಕೊಂಡಲು ಅವರೊಂದಿಗೆ ಸಂದರ್ಶನ ಮೂಡಿಬಂತು.
ಸಂದರ್ಶಿಸಿದವರು ಅರಕಲಗೂಡು ವಿ. ಮಧುಸೂದನ್. ಕವಿ ಚನ್ನವೀರ ಕಣವಿಯವರ ಕವಿತೆಯನ್ನ ಹೇಮಂತ್ ಅವರ ಧ್ವನಿಯಲ್ಲಿ ಕೇಳ್ತಾ ಇಂದಿನ ಕಾರ್ಯಕ್ರಮವನ್ನ ಮುಗಿಸೋಣ. ನಮಸ್ಕಾರ.
ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ, ಹೂಗೊಂಡೆಯ ಹೊಂಗೊಡ. ಯಾವ ಹಸಿರು ಯಾವ ಹೆಸರು ತರುಲತೆಗಳ ತೋರಣ, ಯಾವ ಹಸಿರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆಯಿತೆಲ್ಲಿ ನಿಷ್ಕಾರಣ ಕಾರಣ, ಬಂದುದೆಲ್ಲಿ ಬೆಳೆಯಿತೆಲ್ಲಿ ನಿಷ್ಕಾರಣ ಕಾರಣ, ನಿಷ್ಕಾರಣ ಕಾರಣ. ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೂಗೊಂಡೆಯ ಹೊಂಗೊಡ, ಹೂಗೊಂಡೆಯ ಹೊಂಗೊಡ.
ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಏಕಕಾಲದಲ್ಲಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದ ಕೊಡುಗೆ.